ಕರ್ನಾಟಕದ ಆರ್ಯನೈಸೇಷನ್. ಆರ್ಯರ ಆಗಮನದಿಂದ ಕರ್ನಾಟಕದ ಇತಿಹಾಸ ಪ್ರಾರಂಭವಾಗುತ್ತದೆ. ಸಾಹಿತ್ಯ ಮತ್ತು ದಂತಕಥೆಗಳು ಕರ್ನಾಟಕದ ಆರ್ಯನೀಕರಣವನ್ನು ಪ್ರತಿಬಿಂಬಿಸುತ್ತವೆ. ಮಹಾಕಾವ್ಯ, ಪುರಾಣ ಮತ್ತು ರಾಮ ದಂತಕಥೆಗಳು ಕರ್ನಾಟಕಕ್ಕೆ ಆರ್ಯ ಸಂಸ್ಕೃತಿಯ ಕ್ರಮೇಣ ವಿಸ್ತರಣೆಯನ್ನು ಸೂಚಿಸುತ್ತವೆ. ಅಗಸ್ತ್ಯರ ದಂತಕಥೆಯನ್ನು ಮಹಾಭಾರತದಲ್ಲಿ ಚೆನ್ನಾಗಿ ಅಭಿವೃದ್ಧಿಪಡಿಸಲಾಗಿದೆ. ಈ ಕಥೆಯ ಪ್ರಕಾರ ಅಗಸ್ತ್ಯನು ಮಣಿಮತಿಯ, ಬಾದಾಮಿ, ದೈತ್ಯ ರಾಜನ ಸಹೋದರ ವಾತಾಪಿಯ ಮಾಂಸವನ್ನು ತಿಂದು ಜೀರ್ಣಿಸಿಕೊಂಡನೆಂದು ಹೇಳಲಾಗುತ್ತದೆ. ಇದನ್ನು ಆಹಾರವಾಗಿ ತಯಾರಿಸಿ ಬಡಿಸಿದನು. ಈಗ ಬಾದಾಮಿ ಎಂದು ಕರೆಯಲ್ಪಡುವ ವಾತಾಪಿಯು ಆರಂಭಿಕ ಚಾಲುಕ್ಯರ ರಾಜಧಾನಿಯಾಗಿತ್ತು. ಬಾದಾಮಿಯಲ್ಲಿರುವ ತೊಟ್ಟಿಯನ್ನು ಅಗಸ್ತ್ಯತೀರ್ಥ ಎಂದು ಕರೆಯಲಾಗುತ್ತದೆ. ಕೊಡಗಿನ ಬ್ರಹ್ಮಗಿರಿಯಲ್ಲಿ ಕಾವೇರಿ ನದಿಯ ಹುಟ್ಟು ಮತ್ತೊಂದು ಕಥೆಯ ವಿಷಯವಾಗಿದೆ. ಅಗಸ್ತ್ಯರ ಪತ್ನಿ ಲೋಪಾಮುದ್ರೆಯು ಅಗಸ್ತ್ಯರ ನೀರಿನ ಪಾತ್ರೆಯಲ್ಲಿದ್ದ ಗಂಗಾಜಲದಲ್ಲಿ ಸೇರಿಕೊಂಡಳು ಎಂದು ಹೇಳಲಾಗುತ್ತದೆ. ಅಗಸ್ತ್ಯನು ಬ್ರಹ್ಮಗಿರಿಯ ಮೇಲೆ ನೀರಿನ ಮಡಕೆಯನ್ನು ಇರಿಸಿದಾಗ, ಲೋಪಾಮುದ್ರೆಯು ನದಿಯ ರೂಪವನ್ನು ಪಡೆದು ಕಾವೇರಿಯಾಗಿ ಹರಿಯಿತು. ಬಾಂಬೆಯಿಂದ ಕನ್ಯಾಕುಮಾರಿವರೆಗಿನ ಪಶ್ಚಿಮ ಕರಾವಳಿಯನ್ನು ಪ್ರಾಚೀನ ಕಾಲದಿಂದಲೂ ಪರಶುರಾಮ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ದಂತಕಥೆಯ ಪ್ರಕಾರ, ಪರಶುರಾಮನು ತನ್ನ ತಂದೆ ಜಮದಗ್ನಿಯ ಆಜ್ಞೆಯ ಮೇರೆಗೆ ತನ್ನ ತಾಯಿ ರೇಣುಕೆಯನ್ನು ಕೊಂದ ನಂತರ ಈ ಪಾಪವನ್ನು ನಿವಾರಿಸಲು ಕ್ಷಾತ್ರರನ್ನು ಸಂಹಾರ ಮಾಡಲು ದಂಡಯಾತ್ರೆಯನ್ನು ಕೈಗೊಂಡನು. ಅವನು ಅಂತಹ 21 ದಂಡಯಾತ್ರೆಗಳನ್ನು ಕೈಗೊಂಡನು ಮತ್ತು ಕೊನೆಯಲ್ಲಿ ಅವನು ಇಡೀ ಭೂಮಿಯನ್ನು ಬ್ರಾಹ್ಮಣರಿಗೆ ನೀಡಿದನು. ನಂತರ ಅವನು ತನ್ನ ಕೊಡಲಿಯನ್ನು ಸಮುದ್ರಕ್ಕೆ ಎಸೆದು ವಾಸಿಸಲು ಹೊಸ ಭೂಮಿಯನ್ನು ಸೃಷ್ಟಿಸಿದನು. ಅವನು ತನ್ನ ಕೊಡಲಿಯನ್ನು ಕನ್ಯಾಕುಮಾರಿಯಿಂದ ಗೋಕರ್ಣಕ್ಕೆ ಎಸೆದನು ಮತ್ತು ಈ ಭೂಮಿಯ ವಿಸ್ತಾರವು ಪರಶುರಾಮನ ನಾಡು ಎಂದು ಕರೆಯಲ್ಪಟ್ಟಿತು. ಸ್ಕಂದಪುರಾಣದ ಪ್ರಕಾರ ಪರಶುರಾಮನು ಈ ಭೂಮಿಯಲ್ಲಿ 7 ಕೊಂಕಣಗಳನ್ನು ಸ್ಥಾಪಿಸಿದನು. 12ನೇ ಶತಮಾನದ ಆರಂಭದ ಕನ್ನಡ ಶಾಸನಗಳು ಸಹ ಕೊಂಕಣ ರಚನೆಗೆ ಸಂಬಂಧಿಸಿದಂತೆ ಪರಶುರಾಮ ಕಥೆಯನ್ನು ರೂಪಿಸುತ್ತವೆ. ಪರಶುರಾಮನ ಹೆಸರನ್ನು ಹೊಂದಿರುವ ಅನೇಕ ಸ್ಥಳಗಳು ಕರ್ನಾಟಕದಲ್ಲಿವೆ. ಸೌಂದಟ್ಟಿ ಬಳಿಯ ಪರಸಗೋಡವು ಅಂತಹ ಒಂದು ಪಟ್ಟಣವಾಗಿದೆ. ಇದು ಪರಶುರಾಮನ ತಾಯಿ ರೇಣುಕಾ ನೆಲೆಸಿರುವ ಯಲ್ಲಮ್ಮ ಬೆಟ್ಟಕ್ಕೆ ಬಹಳ ಹತ್ತಿರದಲ್ಲಿದೆ. ಇದರ ಸಮೀಪವೇ ಪರಶುರಾಮನಿಗಾಗಿ ನಿರ್ಮಿಸಲಾದ ದೇವಾಲಯವಿದೆ. ರಾಮಾಯಣದಲ್ಲಿ ಈ ಹಿಂದೆ ಹೇಳಿದಂತೆ ನೇರವಾಗಿ ಕರ್ನಾಟಕದ ಪ್ರಸ್ತಾಪವಿಲ್ಲ. ಆದರೆ ಕರ್ನಾಟಕದ ಅನೇಕ ಸ್ಥಳಗಳು ರಾಮಾಯಣದ ಘಟನೆಗಳು ಮತ್ತು ವೀರರ ಜೊತೆ ಸಂಬಂಧ ಹೊಂದಿವೆ. ವಾಲಿ ಮತ್ತು ಸುಗ್ರೀವ ಹಂಪಿಯ ಬಳಿ ವಾಸಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಬಿಜಾಪುರ ಜಿಲ್ಲೆಯ ಸೀತಿಮನಿ, ಮುದ್ದೇಬಿಹಾಳದ ಛಾಯಾ ಭಗವತಿ, ಬಾಗಲಕೋಟೆ ತಾಲೂಕಿನ ಬೀರಕಬ್ಬಿ ಮುಂತಾದ ಪುಣ್ಯಕ್ಷೇತ್ರಗಳು ಇಂದಿಗೂ ಅಲ್ಲಿಯೇ ಬೀಡುಬಿಟ್ಟಿದ್ದ ರಾಮ ಹನುಮಂತನ ಸ್ಮರಣೆಯನ್ನು ಉಳಿಸಿಕೊಂಡಿವೆ. ಚಿತ್ರದುರ್ಗ ಜಿಲ್ಲೆಯ ಜಟಿಂಗ ರಾಮೇಶ್ವರ ಬೆಟ್ಟವು ಜಟಾಯು ರಾವಣನೊಂದಿಗೆ ಹೋರಾಡಿ ತನ್ನ ಪ್ರಾಣವನ್ನು ಕಳೆದುಕೊಂಡ ಸ್ಥಳ ಎಂದು ನಂಬಲಾಗಿದೆ. ಕ್ರಿ.ಶ. 10ನೇ ಶತಮಾನದ ಮೊಳಕಾಲ್ಮೂರು ಶಾಸನವು ಇದನ್ನು ಸಮರ್ಥಿಸುತ್ತದೆ. ಹರಿಹರದಲ್ಲಿ ಗುಹನ ಸ್ಮರಣೆ ಕಂಡುಬರುತ್ತದೆ. ಕೋಲಾರ ಜಿಲ್ಲೆಯ ಕೈವಾರವನ್ನು ಮಹಾಭಾರತದ ಏಕಚಕ್ರನಗರ ಎಂದು ಹೇಳಲಾಗುತ್ತದೆ. ಈ ಸ್ಥಳದ ಸಮೀಪವಿರುವ ಬೆಟ್ಟವು ಭೀಮನಿಂದ ಕೊಲ್ಲಲ್ಪಟ್ಟ ಬಕಾಸುರನ ವಾಸಸ್ಥಾನ ಎಂದು ನಂಬಲಾಗಿದೆ. ಅಂತೆಯೇ ಹಾನುಗಲ್ ಅನ್ನು ವಿರಾಟ ಸಾಮ್ರಾಜ್ಯದ ರಾಜಧಾನಿ ಎಂದು ಪರಿಗಣಿಸಲಾಗಿದೆ. ಅಲ್ಲಿ ಪಾಂಡವರು ಕಳೆದ ಒಂದು ವರ್ಷವನ್ನು ಮಾರುವೇಷದಲ್ಲಿ ಕಳೆದರು.
ಈ ದಂತಕಥೆಗಳು ತಮ್ಮದೇ ಆದ ವಿಲಕ್ಷಣ ರೀತಿಯಲ್ಲಿ ಕರ್ನಾಟಕದ ಆರ್ಯನೈಸೇಷನ್ ಅನ್ನು ಸಂರಕ್ಷಿಸುತ್ತವೆ. ದಖನ್ ಮತ್ತು ದಕ್ಷಿಣ ಭಾರತಕ್ಕೆ ಆರ್ಯರ ವಿಶಾಲ ಮತ್ತು ಪ್ರಮುಖ ಸಾಂಸ್ಕೃತಿಕ ಚಳುವಳಿ ಈ ದಂತಕಥೆಗಳಿಗೆ ಐತಿಹಾಸಿಕ ಆಧಾರವನ್ನು ಒದಗಿಸಿದೆ ಎಂಬುದರಲ್ಲಿ ಸಂದೇಹವಿಲ್ಲ. ಮೌರ್ಯರು ಕರ್ನಾಟಕವನ್ನು ಪ್ರವೇಶಿಸುವ ಸ್ವಲ್ಪ ಸಮಯದ ಮೊದಲು ಕರ್ನಾಟಕದ ಆರ್ಯನೀಕರಣವು ಸಂಪೂರ್ಣವಾಗಿದೆ ಮತ್ತು ಕರ್ನಾಟಕದ ಜನರು ಆರ್ಯರ ಜೀವನ ಮತ್ತು ಚಿಂತನೆಯನ್ನು ಅಳವಡಿಸಿಕೊಂಡಿದ್ದರು ಎಂಬ ಅಂಶವನ್ನು ಅವರು ದೃಢೀಕರಿಸುತ್ತಾರೆ. 2. ಕರ್ನಾಟಕದಲ್ಲಿ ಮೌರ್ಯರು. ನಂದಸರ ಆಳ್ವಿಕೆಯಲ್ಲಿ ಕರ್ನಾಟಕವು ಉತ್ತರ ಭಾರತದಲ್ಲಿ ಸಾಮ್ರಾಜ್ಯಶಾಹಿ ಶಕ್ತಿಯೊಂದಿಗೆ ರಾಜಕೀಯ ಸಂಪರ್ಕಕ್ಕೆ ಬಂದಿತು. ಕರ್ನಾಟಕದ 13ನೇ ಶತಮಾನದ ಶಾಸನವು ಪಶ್ಚಿಮ ದಖನ್ ಮತ್ತು ಉತ್ತರ ಮೈಸೂರನ್ನು ಒಳಗೊಂಡಿರುವ ಕುಂತಲವನ್ನು ನಂದರು ಮತ್ತು ಮೌರ್ಯರ ಸಾಮ್ರಾಜ್ಯಗಳಲ್ಲಿ ಸೇರಿಸಲಾಗಿದೆ ಎಂದು ತಿಳಿಸುತ್ತದೆ. ಹಿಂದಿನ ಹೈದರಾಬಾದ್ ರಾಜ್ಯದ ಶಾಸನದಲ್ಲಿ ನಂದಾ ಯುಗದ ಬಳಕೆಯನ್ನು ಸೂಚಿಸಲಾಗಿದೆ. ನಂದಾ ಯುಗವನ್ನು ನಿಜವಾಗಿ ದೇಶದ ಈ ಭಾಗದ ಮೇಲೆ ನಂದರು ಆಳ್ವಿಕೆ ನಡೆಸಿದಾಗ ಮಾತ್ರ ಬಳಸಬಹುದಾಗಿತ್ತು ಮತ್ತು ಇದು ಕರ್ನಾಟಕದ ಮೇಲೆ ನಂದ ಆಳ್ವಿಕೆಯ ವಿಸ್ತರಣೆಯನ್ನು ತೋರಿಸುತ್ತದೆ. ಮೌರ್ಯ ರಾಜವಂಶದ ಸ್ಥಾಪಕ ಚಂದ್ರಗುಪ್ತ ಮೌರ್ಯನು ಕೊನೆಯ ನಂದ ದೊರೆ ಧನಾನಂದನನ್ನು ಮುತ್ತಿಗೆ ಹಾಕಿ ವಶಪಡಿಸಿಕೊಂಡನು ಮತ್ತು ಹೀಗೆ ನಂದ ಸಾಮ್ರಾಜ್ಯದ ಒಡೆಯನಾದನು. ಜೈನ ಸಾಹಿತ್ಯ ಮತ್ತು ಶಾಸನಗಳಿಂದ ದಖನ್ ಕೂಡ ಅವನ ಸಾಮ್ರಾಜ್ಯದಲ್ಲಿ ಸೇರಿಕೊಂಡಿದೆ ಎಂಬುದು ಸ್ಪಷ್ಟವಾಗುತ್ತದೆ. ಜೈನ ಸಂಪ್ರದಾಯದ ಪ್ರಕಾರ ಚಂದ್ರ.